ನಮ್ಮ ಅತಿಥಿಗಳಾದ ಡಾಕ್ಟರ್ ಧರಣೀದೇವಿ ಮಾಲಗತ್ತಿ ಮೇಡಮ್ ಅವರನ್ನ ಸಭೆಯನ್ನು ಉದ್ದೇಶಿಸಿ ಕೆಲವು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಲೋಕಾರ್ಪಣಗೊಂಡ ಜರಿಲಂಗದ ಹುಡುಗಿ ಕೃತಿಯ ಕವಿ ಹೃದಯಶಿವ ಅವರೇ ಹಾಗೂ ನನ್ನ ಅಚ್ಚುಮೆಚ್ಚಿನ ಕವಯಿತ್ರಿ ಆರಂಭ ಕಾಲದಿಂದಲೂ ಪ್ರತಿಭಾ ನಂದಕುಮಾರ್ ಅವರೇ ಮತ್ತು ಇಲ್ಲಿರುವ ಎಲ್ಲ ಸಾಹಿತ್ಯಾಸಕ್ತ ಮಿತ್ರರೇ, ಸ್ನೇಹಿತೆಯರೇ, ಪುಷ್ಪಗಳ ಬುಟ್ಟಿಯಿಂದ ಪುಷ್ಪ ಕವಿತೆಗಳ ಸಂಕಲನವೊಂದನ್ನು ತೆಗೆದಿದ್ದೇನೋ ಏನೋ ಅಂತ ಅನಿಸುವಂಥದ್ದು. ಯಾಕೆಂದರೆ ಈ ಸಂಕಲನವನ್ನು ಮೊದಲೇ ನನಗೆ ತಲುಪಿಸಿದ್ರು HridayaShiva ಅವರು, ಹಾಗೆ ರತೀಶ್ ಅವರು. ಕವಿತೆಗಳ ಮೇಲೆ ಒಂದು ಸಲ ಕಣ್ಣಾಡಿಸಿದ್ದೆ ಈ ಪುಸ್ತಕ ನನ್ನ ಕೈಗೆ ಈಗ ಬರೋದಕ್ಕಿಂತ ಹಿಂದೆ. ಜರಿಲಂಗದ ಹುಡುಗಿ ಅನ್ನುವ ಶೀರ್ಷಿಕೆ ಏನಿದೆ ಅದನ್ನು ನೋಡಿದ ತಕ್ಷಣ, ಓದಿದ ತಕ್ಷಣ ಮತ್ತು ಈ ಪುಸ್ತಕವನ್ನು ಕೈಗೆತ್ತಿಕೊಂಡ ತಕ್ಷಣ ಒಂದು ಮಧುರವಾದ ಹೃದಯವಾದ ಒಂದು ಭಾವನೆ ಯಾರಿಗಾದರೂ ಬರಲೇಬೇಕು. ಅಷ್ಟು ಚೆನ್ನಾಗಿದೆ ಈ ಪುಸ್ತಕ ನೋಡೋದಕ್ಕೆ. ಒಳಗಿನ ಕವಿತೆಗಳು ಅಷ್ಟೇ, ಮೊದಲನೇ ನೋಟಕ್ಕೆ ಮನಸ್ಸಿನ ಒಳಗೆ ಹೊಕ್ಕು ಬಿಡ್ತವೆ, ಅಷ್ಟು ಸುಂದರವಾಗಿರುವಂಥ ಕವಿತೆಗಳು. ಅಪವಾದಗಳು ಅಂದರೆ ಸುಂದರವಲ್ಲ ಅಂತಲ್ಲ, ಸ್ವಲ್ಪ ಬುದ್ಧಿಗೆ ಚುರುಕು ಮುಟ್ಟಿಸುವಂಥ ಕವಿತೆಗಳು ಸಾಕಷ್ಟು ಒಳಗಿವೆ. ಅದು ಎರಡನೇ ಮಾತು. ಜರಿಲಂಗದ ಹುಡುಗಿ ಅನ್ನುವ ಹೆಸರು ಎಷ್ಟು ಅಪ್ಯಾಯಮಾನವಾಗಿ ಕೇಳಿಸುತ್ತೋ ಅದರ ಜೊತೆಗೆ ಅದು ಒಂದು ಎರಡು ದಶಕದ ಹಿಂದಿನ ನನ್ನದೇ ಒಂದು ಲೇಖನವನ್ನು ನನಗೆ ನೆನಪಿಸ್ತು. ಅದನ್ನು ಹೇಳಿದೆ ನಾನು. ಉದ್ದಲಂಗದ ಹುಡುಗಿಯರು ಅಂತ ಹೇಳಿ ಒಂದು ಲೇಖನ ಬರೆದಿದ್ದೆ ನಾನು. ಈ ಲಂಗ ಅನ್ನುವ ಉಡುಪಿದೆಲ್ಲ, ಇದು ನಮ್ಮ ಭಾರತೀಯ ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಧರಿಸುವಂಥ ಒಂದು ಉಡುಪು. ಮಧ್ಯಮ ವರ್ಗದವರು, ಗ್ರಾಮೀಣ ಪ್ರದೇಶದವರು ಸಾಂಪ್ರದಾಯಿಕವಾಗಿರುವಂಥದ್ದು. ಹಲವು ಸಹಸ್ರಾರು ವರ್ಷಗಳ ಇತಿಹಾಸ ಇರಬೇಕು ಆ ಉಡುಪಿಗೆ. ಅದರ ವಿನ್ಯಾಸದಲ್ಲಿ ಹೆಚ್ಚು ಬದಲಾವಣೆ ಆಗಲೇ ಇಲ್ಲ. ಲಂಗ ಅಂದರೆ ಪುಟ್ಟ ಮಕ್ಕಳಿಗಾದರೆ ಗಿಡ್ಡ ಲಂಗ, ದೊಡ್ಡವರಿಗಾದರೆ ಉದ್ದ ಲಂಗ, ಅದರ ನಂತರ ಆಮೇಲೆ ಇನ್ನೂ ದೊಡ್ಡವರಿಗಾದರೆ ಮೇಲೊಂದು ದಾವಣಿ, ಹಬ್ಬ ಹರಿದಿನ ಇದ್ದರೆ ಜರಿ ಲಂಗ, ಇಷ್ಟೇ ಅವಸ್ಥಾಂತರಗಳು. ಇನ್ನು ವಿನ್ಯಾಸದಲ್ಲಿ ಬದಲಾವಣೆ ಅಂತಂದರೆ ಆ ಲಂಗದ ಮೇಲೆ ಹಾಕುವಂಥ ಬ್ಲೌಸ್ ಏನಿದೆ ಅದಕ್ಕೊಂದು ಪುಗ್ಗ ಕೈನೋ ಅಥವಾ ಅಂಬ್ರೆಲ್ಲಾ ತೋಳು ಅಂತ ಏನೇನೋ ಏನೇನೋ ಸ್ಲೀವ್ಸು, ಸ್ಲೀವ್ಲೆಸ್, ಈ ಥರ ಅವರ ಆಧುನಿಕತೆ ಸಾಂಪ್ರದಾಯಿಕತೆಗೆ ಸಂಬಂಧಪಟ್ಟ ಹಾಗೆ ಈ ವಿನ್ಯಾಸದಲ್ಲಿ ಬದಲಾವಣೆ ಆಗ್ತಾ ಹೋಗುವಂಥದ್ದಿತ್ತು. ಆದರೆ ಇದರ ಹಿಂದೆ ಒಂದು ಕಾವ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಥರ ತಾತ್ವಿಕವಾಗಿ ಯೋಚನೆ ಮಾಡಬೇಕೋ ಬೇಡವೋ ಅನ್ನುವಂಥದ್ದು ಎರಡರ ವಿಮರ್ಶೆ ಇದನ್ನು ಮಾಡೇ ಮಾಡುತ್ತೆ ಯಾವಾಗಲೂ. ಅದರ ಹಿಂದೆ ಒಂದು ಜೆಂಡರ್ ಚಿಂತನೆಯ ಒಂದು ಸ್ಪರ್ಶ ಲಂಗ ಅನ್ನುವ ಉಡುಪಿಗೆ ಸಂಬಂಧಪಟ್ಟ ಹಾಗೆ ಇದ್ದೇ ಇದೆ. ಏನು ಅಂತಂದರೆ, ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಧರಿಸುವ ಉಡುಪುಗಳು ಮತ್ತು ಗಂಡು ಹುಡುಗರು ಧರಿಸುವಂಥ ಉಡುಪುಗಳಲ್ಲಿರುವಂಥ ವ್ಯತ್ಯಾಸ ಏನು ಮತ್ತು ಯಾಕೆ ಆ ವ್ಯತ್ಯಾಸ ಇದೆ ಅನ್ನುವಂಥದ್ದು. ಈ ಜೆಂಡರ್ ತಾರತಮ್ಯದ ಸೂಕ್ಷ್ಮಗಳಿವೆ ಅಲ್ಲ, ಅವು ಅಲ್ಲಿಂದಲೇ ಶುರುವಾಗ್ತವೆ ಅಂತ. ಮಕ್ಕಳಿಗೆ ಚಿಕ್ಕವರಿದ್ದಾಗ ಉದ್ದಾನುದ್ದ ನೆರಿಗೆ ಇರುವಂಥ, ನಡೆಯೋದಕ್ಕೆ ತೊಡಕಾಗುವಂಥ, ಓಡಲಿಕ್ಕೆ ಆಗದೇ ಇರುವಂಥ, ಜಿಗಿಲಿಕ್ಕೆ ಆಗದೇ ಇರುವಂಥ ಉಡುಪುಗಳನ್ನು ಹೆಣ್ಣು ಮಕ್ಕಳಿಗೆ ಹೇಳುವಂಥ ಒಂದು ಸಂಸ್ಕೃತಿ, ಹೆಣ್ಣು ಮಕ್ಕಳು ಇಂಥದ್ದನ್ನು ಧರಿಸಬೇಕು ಅಂತ ಹೇಳುವಂಥ ಸಂಸ್ಕೃತಿ. ಗಂಡು ಮಕ್ಕಳ ವಿಷಯಕ್ಕೆ ಬಂದಾಗ ಅವರು ಬಿಗಿಯಾಗಿರುವಂಥ, ಓಡೋದಕ್ಕಾಗುವಂಥ, ನೆಗೆಯೋದಕ್ಕೆ ಸರಳವಾಗಿರುವಂಥ ಬಟ್ಟೆ ಆದರೂ ಕೂಡ ಅವರಿಗೆ ನಡಿಗೆಗೆ, ಓಡಾಟಕ್ಕೆ ತೊಂದರೆ ಆಗದೇ ಇರುವಂಥ ಒಂದು ಬಟ್ಟೆಗಳನ್ನು ಆ ರೀತಿಯ ಉಡುಪುಗಳನ್ನು ಹೇಳ್ತದೆ ಅನ್ನುವಂಥದ್ದು. ಭಾರತೀಯ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಇರುವ ಮಾತಲ್ಲ ಇದು, ವಿದೇಶದಲ್ಲೂ ಕೂಡ ಈ ಚರ್ಚೆ ಆಗಿರುವಂಥ ಮಾತು. ಅದರಿಂದ ಏನಾಗತ್ತೆ ಅಂತಂದರೆ, ಹೆಣ್ಣನ್ನು ಹೆಚ್ಚು ಫೆಮಿನೈನ್ ಆಗಿಸುವ ಕಡೆಗೆ ಒಂದು ತರಬೇತಿ ಕೊಡುವಂಥದ್ದು, ಗಂಡನ್ನು ಹೆಚ್ಚು ಮಸ್ಕುಲೈನ್ ಆಗಿಸುವ ಕಡೆ ತರಬೇತಿ ಕೊಡುವಂಥದ್ದು ನಮ್ಮ ಉಡುಪಿನ ವಿಧಾನದಲ್ಲೂ ಕೂಡ ಹಾಗೆ ಹಾಸುಹೊಕ್ಕಾಗಿ ಬಂದುಬಿಟ್ಟಿದೆ. ಎಲ್ಲರೂ ಒಪ್ಕೊಂಡು ಬಂದಿರುವಂಥದ್ದು. ಅದನ್ನು ಯಾರು ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಪಡಲಿಲ್ಲ ಅಂತಂದರೆ ಎಲ್ಲರೂ ಅದನ್ನು ಸ್ವೀಕರಿಸ್ಕೊಂಡು ಹೋದರು. ಆದರೆ ಎಲ್ಲ ಒಂದು ಕಡೆ ನನಗೆ ಜರಿಲಂಗದ ಹುಡುಗಿ ಅನ್ನುವಂಥ ಶೀರ್ಷಿಕೆಯ ಜೊತೆಗೆ ಒಂದು ವೇಳೆ ಅಲ್ಲಿ ಒಂದು ಜರಿಲಂಗದ ಹುಡುಗ ಅನ್ನುವಂಥದ್ದು ಏನಾದರೂ ಪ್ರಸ್ತಾಪ ಬರೋಕ್ಕೆ ಸಾಧ್ಯ ಇತ್ತು ಅನ್ನುವಂಥ ಅದು ತಮಾಷಾಸ್ಪದವಾಗಿರುವಂಥ ಒಂದು ಆಲೋಚನೆ ಅಂತ ಯಾರಿಗಾದರೂ ಅನಿಸುತ್ತೆ ಅನ್ನೋ ಗೊತ್ತಿಲ್ಲ. ಆದರೆ ಅದು ಅಲ್ಲ ಅನ್ನುವಂಥದ್ದನ್ನು ಈ ರೀತಿಯ ಆಲೋಚನೆಯನ್ನು ಪಲ್ಲಟಿಸೋದಕ್ಕೆ ಪ್ರಯತ್ನ ಪಡುವಂಥ ಕೆಲವು ಮಂದಿ, ಆ ಜೆಂಡರ್ ಪರಿಭಾಷೆಯನ್ನು ಮುರಿದು ಮತ್ತೆ ಕಟ್ಟೋದಕ್ಕೆ ಪ್ರಯತ್ನ ಪಡುವಂಥ ಕೆಲವು ಮಂದಿ ಮಾಡಿದ್ದಾರೆ ಅನ್ನೋದನ್ನು ನಾವು ಸ್ವಲ್ಪ ಗಮನದಲ್ಲಿ ತಂದುಕೊಳ್ಬೇಕು. ಇದರಲ್ಲಿ ಮುಖ್ಯವಾಗಿ ನಮ್ಮ ಪಾಪ್ ಸಿಂಗರ್ ಒಬ್ಬರು 2020ನೇ ಇಸ್ವಿಯ ವೋಗ್ ಇದರಲ್ಲಿ ಅವರ ಒಂದು ಇದು ಬರುತ್ತೆ, ಏನು ಫೋಟೋ ಬರುತ್ತೆ. ಅದರಲ್ಲಿ ಆತ ಹುಡುಗಿಯರ ಡ್ರೆಸ್ನಲ್ಲಿ, ಗೌನ್ನಲ್ಲಿ ಆ ಫೋಟೋನ ಕೊಟ್ಟಿರ್ತಾನೆ. ವೋಗ್ ಪತ್ರಿಕೆ ಸಾಮಾನ್ಯ ಮಹಿಳೆಯರ ಮತ್ತು ಫ್ಯಾಷನ್ನಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಪ್ರಕಟಿಸುವಂಥ ಪತ್ರಿಕೆ. ಮುಖಪುಟದಲ್ಲಿ ಈ ಪಾಪ್ ಸಿಂಗರ್ನ ಫೋಟೋ ಮಹಿಳೆಯರ ಗೌನ್ ಧರಿಸಿ ಬಂದದ್ದಿರುತ್ತೆ. ಆಗ ಎಲ್ಲರೂ ಅದನ್ನು ಟೀಕೆ ಮಾಡ್ತಾರೆ, ಪುರುಷ ಪುರುಷನ ಹಾಗೆ ಡ್ರೆಸ್ ಮಾಡಬೇಕು, ಮಹಿಳೆಯ ಹಾಗೆ ಡ್ರೆಸ್ ಮಾಡಬಾರ್ದು ಅಂತ, ಗೌನ್ ಧರಿಸಿ ಡ್ರೆಸ್ಸನ್ನು ಇದು ಮಾಡಬಾರ್ದು ಅಂತ ಅನ್ನುವಂಥದ್ದು. ಆಗ ಆತ ಹೇಳಿದಂಥ ಮಾತೇನು ಅಂತಂದರೆ, ಒಂದು ವೇಳೆ ಈ ಡ್ರೆಸ್ಗಳನ್ನು ನಾವು ಮಹಿಳೆಯರಿಗೆ ಮಾತ್ರ ಸೀಮಿತ ಅಂತ ಮಾಡಿದ್ರೆ ಎಷ್ಟು ಒಳ್ಳೆಯ ಒಂದು ಸಂಗ್ರಹ ಇದೆಯಲ್ಲ, ಅದು ನಮ್ಮ ಪುರುಷರ ಪಾಲಿಗೆ ಮುಚ್ಚಿದ ಹಾಗೆ ಆಗುತ್ತೆ ಅನ್ನುವಂಥ ಮಾತನ್ನು ಆತ ಹೇಳ್ತಾನೆ. ಆಮೇಲೆ ಈ ಏನು ಡಿಫರೆನ್ಸ್ ಇದೆಯಲ್ಲ, ವ್ಯತ್ಯಾಸದ ಗೆರೆಗಳು, ಇವು ಬಹಳ ತೆಳುವಾಗ್ತಾ ಹೋಗಿವೆ. ಈಗ ನಾವು ಅದಕ್ಕೆ ನಾವು ಅಂಟುಕೊಳ್ಬೇಕಾಗಿ ಇಲ್ಲ, ಈ ಬದಲಾವಣೆ ಬರಬೇಕು ಅನ್ನುವಂಥ ಮಾತನ್ನು ಆತ ಹೇಳ್ತಾನೆ. ಹಾಗಾಗಿ ಜೆಂಡರ್ ಅನ್ನುವಂಥದ್ದು ಏನಿದೆ ಅದು ಈ ಉಡುಪುಗಳನ್ನು ಬದಲಾವಣೆ ಮಾಡುವಂಥ ಮಟ್ಟಕ್ಕೆ ನಾವು ಕೂಡ ಆ ರೀತಿ ಉಡುಪನ್ನು ಧರಿಸಬಹುದು ಅಂತ. ಯಾರಾದರೂ ಹುಡುಗ ಸೀರೆ ಧರಿಸುವಂಥದ್ದು ನಾವು ನೋಡ್ಬೋದು ನಾಟಕಗಳಲ್ಲೋ ಯಕ್ಷಗಾನಗಳಲ್ಲೋ ಎಲ್ಲೋ ಒಂದು ಕಡೆ ವ್ಯಂಗ್ಯಕ್ಕೋಸ್ಕರ, ವಿಡಂಬನಕ್ಕೋಸ್ಕರ, ನಾಟಕಕ್ಕೋಸ್ಕರ ಉಡುಪು ಧರಿಸುವಂಥದ್ದು ಕಾಣುತ್ತೆ. ಸಹಜವಾಗಿ ಇಂಥ ಉಡುಪನ್ನು ಧರಿಸೋದ್ರ ಬಗ್ಗೆ ಎಷ್ಟು ಮುಜುಗರ ಪುರುಷರಿಗಾಗುತ್ತೆ. ಹಾಗೆ ಹೆಣ್ಣುಮಕ್ಕಳು ಇದನ್ನೊಂದೊಂಥರ ವಿದ್ಯಾತ್ಮಕವಾಗಿರುವಂಥ ಗುಣ ಅನ್ನೋ ಹಾಗೆ ಜೀನ್ಸ್ ಪ್ಯಾಂಟ್ ಹಾಕೋದ್ರಿಂದಲೇ ನಮ್ಮಲ್ಲಿ ಏನೋ ಬದಲಾವಣೆ ಆಯಿತು ಅಂತ ಮಾತಾಡಿದವರಿದ್ದಾರೆ. ಹೆಣ್ಮಕ್ಕಳ ಸ್ವಾತಂತ್ರ್ಯದ ಕಲ್ಪನೆ ಜೀನ್ಸ್ ಪ್ಯಾಂಟ್ ಹಾಕೋದ್ರಿಂದಲೇ ಆಯಿತು ಅಂತ ಹೇಳಿದ್ರು ಅಂತ. ಆಮೇಲೆ ಹೆಣ್ಣು ಮಕ್ಕಳ ವರ್ಣನೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕವಿತೆಗಳು ಬರ್ತವೆ, ಕವಿತೆಗಳನ್ನು ಓದ್ತಾರೆ, ಆಮೇಲೆ ಇದನ್ನು ಅಂದ್ಕೊಳ್ತೀನಿ. ಆ ಹೆಣ್ಣು ಮಕ್ಕಳ ಬಗೆಗಿನ ವರ್ಣನೆಗಳು ಏನಿವೆಲ್ಲ, ಇದು ಮತ್ತೆ ನಮ್ಮಲ್ಲಿ ಈ ಜೆಂಡರ್ಡ್ ಬಾಡೀಸ್ ಅಂತಂತೀವಿ. ನಾವೆಲ್ಲರೂ ಕೂಡ ಜೆಂಡರ್ಡ್ ಬಾಡೀಸ್, ನಾವೆಲ್ಲರೂ ಕೂಡ ಜೆಂಡರ್ಡ್ ಬಾಡೀಸ್ ಅಂದರೆ ನಾವು ಲಿಂಗಿತ್ವವನ್ನು ಹೊಂದ್ಕೊಂಡಿರುವಂಥ ದೇಹಗಳು, ನಮ್ಮ ವ್ಯಕ್ತಿತ್ವಗಳು ಏನಿರ್ತವಲ್ಲ, ಜೈವಿಕ ವ್ಯತ್ಯಾಸಗಳನ್ನು ಹೊರತುಪಡಿಸಿ ನಾವೆಲ್ಲರೂ ಹೆಣ್ಣುಗಳು ಆಗಿ ಹೆಣ್ಣು ವ್ಯವಹರಿಸುವಂಥದ್ದು, ಗಂಡಾಗಿ ಗಂಡು ವ್ಯವಹರಿಸುವಂಥದ್ದು, ನಮ್ಮ ನಡೆ ನುಡಿ ಮಾತು ಎಲ್ಲವೂ ಕೂಡ ಅದರಿಂದ ಆ ಜೆಂಡರ್ನ ಒಳಗೆ ಆವಾಹಿಸಿಕೊಂಡು ಮಾಡುವಂಥದ್ದು ಇದೆಲ್ಲ. ನಮ್ಮಲ್ಲಿ ಥರ್ಡ್ ಜೆಂಡರ್ ಅನ್ನುವಂಥ ಇನ್ನೊಂದು ಸಮೂಹ ಕೂಡ ಇದೆ. ಆ ಥರ್ಡ್ ಜೆಂಡರ್ ಗ್ರೂಪ್ ಕೂಡ ಎಲ್ಲೋ ಒಂದು ಕಡೆ ಪುರುಷ ಅಥವಾ ಮಹಿಳೆ ಅನ್ನೋ ಒಂದು ಜೆಂಡರ್ ಜೊತೆಗೆ ಗುರುತಿಸೋದಕ್ಕೆ ಪ್ರಯತ್ನ ಪಟ್ಕೊಂಡು ಅದಕ್ಕೆ ತಕ್ಕ ಹಾಗೆ ಮತ್ತೆ ಜೆಂಡರ್ಡ್ ಬಾಡಿಯನ್ನು ನಿರ್ಮಿಸೋ ಕೆಲಸವನ್ನೇ ಮಾಡುವಂಥದ್ದು. ಆ ವ್ಯಕ್ತಿತ್ವವನ್ನು ಅದರಿಂದ ಹೊರತುಪಡಿಸಿ ನೋಡೋದಕ್ಕೆ ಸಾಧ್ಯವಾಗದಂಥ ಒಂದು ಸಾಂಸ್ಕೃತಿಕವಾದ ಬಿಗಿಯಾದ ಒಂದು ಗ್ರಹಿಕೆಯಲ್ಲಿ ನಾವೆಲ್ಲರೂ ಇರೋರೇ ಆಗಿದ್ದೀವಿ. ಅದನ್ನು ಮೀರುವಂಥ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅಂತ ಅನ್ನುವಂಥ ಆ ಹೆಣ್ಣಿನ ದೇಹವನ್ನು ವರ್ಣಿಸುವಂಥ ಒಂದು ಸಂದರ್ಭ ಇದೆಯಲ್ಲ, ಯಾವ ರೀತಿ ವರ್ಣಿಸ್ಬೋದು ಹೆಣ್ಣಿನ ದೇಹವನ್ನು ಅಂತಂದರೆ, ಇದೇ ನಮಗೆ ಸಾವಿರಾರು ವರ್ಷಗಳಿಂದ ಕವಿಗಳು ಹೆಣ್ಣಿನ ದೇಹವನ್ನು ವರ್ಣಿಸಿದ್ದಿದೆ, ಬೇರೆ ಬೇರೆ ರೀತಿಯಲ್ಲಿ ವರ್ಣಿಸಿದ್ದಿದೆ. HridayaShiva ಅವರು ನಿನ್ನನ್ನು ವರ್ಣಿಸೋದಿಲ್ಲ ಕ್ಷಮಿಸು ಅಂತ ಹೇಳುವಂಥದ್ದು, ನಾನು ನಿನಗೆ ಬಹುಪರಾಕ್ ಹೇಳಲಾರೆ ನಿನ್ನ ಸೌಂದರ್ಯದ ಬಗ್ಗೆ ಕ್ಷಮಿಸು ಅನ್ನುವಂಥ ಕವಿತೆಯಲ್ಲಿ ಹೇಳ್ತಾ ಹೋಗ್ತಾರೆ. ಹೆಣ್ಣಿನ ಬಗ್ಗೆ ಏನು ವರ್ಣಿಸೋದಕ್ಕೆ ಸಾಧ್ಯ? ಏನೇ ವರ್ಣಿಸಿದ್ರೂ ಕ್ಲೀಶೇನೇ ಅದು. ಸಾವಿರಾರು ವರ್ಷಗಳಿಂದ ಏನನ್ನು ವರ್ಣಿಸಿದಾರೋ ಅದಕ್ಕಿಂತ ಹೆಚ್ಚಾಗಿ ಏನನ್ನು ವರ್ಣಿಸೋಕ್ಕೆ ಸಾಧ್ಯ ಕವಿಗಳು ವರ್ಣಿಸಿರುವಂಥದ್ದನ್ನು. ಅದೇ ಪುರುಷನನ್ನು ಹೆಣ್ಣು ವರ್ಣಿಸುವಂಥದ್ದು ಬಹಳ ಕಡಿಮೆ ಅಂತ ಕಾಣಿಸುತ್ತೆ, ಸ್ವಲ್ಪ ಕಡಿಮೆ ಅಂತಲೇ ಕಾಣಿಸ್ತದೆ. ಇಂಥದ್ದು ಉದಾಹರಣೆಗಳು ಇವೆಯಾ ಅಂತಂದರೆ ಒಂದು ಉದಾಹರಣೆ ನಮಗೆ ಸಿಗುವಂಥದ್ದು ಏನಂತಂದರೆ, ಆಧುನಿಕ ಸಾಹಿತ್ಯದಲ್ಲಿ ಸಾಕಷ್ಟಿವೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಹಿಂದೆ ಒಂದು ನಮ್ಮ ಸ್ವಾತಂತ್ರ್ಯ ಪೂರ್ವ ಸಂದರ್ಭದಲ್ಲಿ ಬೆಂಗಳೂರು ನಾಗರತ್ನಮ್ಮ ಅವರು ಒಂದು ಪುಸ್ತಕನ ಪ್ರಕಟಿಸ್ತಾರೆ.
ರಾಧಿಕಾ ಸಾಂತ್ವನಂ ಅಂತ ಹೇಳುವಂಥ ಒಂದು ಕೃತಿ, ಅದು ಆಂಧ್ರ ಪ್ರದೇಶದಲ್ಲಿ 17ನೇ ಶತಮಾನದಲ್ಲಿ ಮುದ್ದುಪಳನಿ ಅನ್ನುವಂಥ ಆಸ್ಥಾನದಲ್ಲಿ ನರ್ತಕಿಯಾಗಿದ್ದಂಥ ಮಹಿಳೆ, ಆಕೆ ಬರೆದಂಥ ಪುಸ್ತಕ. ಆಕೆ ಸಾಂಸ್ಕೃತಿಕವಾಗಿ ತನ್ನ ಸಮುದಾಯಕ್ಕೆ ಸೇರಿದ ಹೆಣ್ಣು ಮಗಳು ಆಕೆ ಅನ್ನುವಂಥ ಅಭಿಮಾನದಿಂದ ಅದನ್ನು ಪ್ರಕಟಿಸ್ತಾರೆ. ಪ್ರಕಟಿಸಿ ಒಂದಷ್ಟು ವರ್ಷ ಆದ ನಂತರ ಪ್ರಕಟಿಸಿದ ಶುರುವಿನಲ್ಲೇ ಆ ಕೃತಿಯಲ್ಲಿ ಅಶ್ಲೀಲತೆ ಇದೆ, ಶೃಂಗಾರ ರಸದ ನೆಪದಲ್ಲಿ ಏನನ್ನೋ ಆಕೆ ಮುದ್ದುಪಳನಿ ಮೂಲ ಕವಯತ್ರಿ ಅದರಲ್ಲಿ ಏನೆಲ್ಲವನ್ನೂ ತುಂಬಿಸಿದಾಳೆ, ಅದರಲ್ಲಿ ಶೃಂಗಾರ ರಸದ ನೆಪದಲ್ಲಿ ಅಶ್ಲೀಲವನ್ನು ತುಂಬಿಸಿದಾಳೆ, ಆದ್ದರಿಂದ ಅದು ಬ್ಯಾನ್ ಆಗಬೇಕು ಅಂತ ಆ ಕೃತಿ ಬ್ಯಾನ್ ಆಗಿ ಹೋಗ್ತದೆ. ಆ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಾಗಿ ಅನೇಕ ಚರ್ಚೆಗಳು ಅದರ ನಂತರ ಆಗ್ತವೆ. ಆ ಬ್ಯಾನ್ ತೆಗೆದ ನಂತರ ಚರ್ಚೆ ಆಗ್ತವೆ. ಏನು ಚರ್ಚೆ ಆಗ್ತವೆ ಅಂತಂದರೆ, ಈ ಅಶ್ಲೀಲತೆ ಅನ್ನುವಂಥದ್ದನ್ನು ಶೃಂಗಾರ ರಸ ಅಂತ ಹೇಳಿಬಿಟ್ಟು ಪುರುಷರ ಕಾವ್ಯಕ್ಕೆ ಸಂಬಂಧಪಟ್ಟ ಹಾಗೆ ಎಷ್ಟೋ ಜನ ಹೇಳಿದ್ದಾರೆ ಅದನ್ನು. ಆದರೆ ಆ ಕೃತಿಗಳು ಯಾವುದು ಬ್ಯಾನ್ ಆಗಿಲ್ಲ. ಹಾಗೆ ನೋಡಿದರೆ ಸಂಸ್ಕೃತ ಕಾವ್ಯಗಳಲ್ಲಿ ಸಾಕಷ್ಟು ವಿಪ್ರಲಂಬ ಶೃಂಗಾರನೋ ಇನ್ನೊಂದು ಶೃಂಗಾರನೋ ಸಾಕಷ್ಟು ಶೃಂಗಾರ ರಸಕ್ಕೆ ಸಂಬಂಧಪಟ್ಟ ಬರುತ್ತೆ. ನಮ್ಮ ಹಳೆಗನ್ನಡ ಕವಿಗಳು ಕೂಡ ಆರಂಭದಲ್ಲಿ ಬರೆದಿರುವಂಥದ್ದೆಲ್ಲ ಈ ಜನ್ನ ಕೂಡ ಅನುಭವ ಮುಕುರ ಅನ್ನುವಂಥ ಕೃತಿಯನ್ನು ಬರೀತಾರಂತೆ, ಸ್ಮರತಂತ್ರ ಇಂಥ ಕೃತಿಗಳನ್ನೆಲ್ಲ ಹಳೆಗನ್ನಡದ ಕವಿಗಳು ಬರೆದಾಗ ಯಾರು ಕೂಡ ಅದನ್ನು ಪ್ರಶ್ನೆ ಮಾಡಿದ್ದಿಲ್ಲ. ಅದರಲ್ಲಿ ಶೃಂಗಾರ ರಸ ಇದೆ ಅಂತ ಹೇಳಿದ್ರೆ ಹೊರತು ಅಶ್ಲೀಲತೆ ಇಲ್ಲ ಅಂತ ಯಾರೂ ಹೇಳಿದ್ದಿಲ್ಲ. ಒಬ್ಬ ಮಹಿಳೆ ಬರೆದಾಗ ಯಾಕೆ ಅಶ್ಲೀಲತೆಯ ಪ್ರಶ್ನೆ ಬಂತು ಅಂದರೆ, ಯಾರು ಯಾರನ್ನು ವರ್ಣನೆ ಮಾಡ್ತಾರೆ, ಹೇಗೆ ವರ್ಣನೆ ಮಾಡ್ತಾರೆ, ಇತ್ಯಾದಿ ಇತ್ಯಾದಿ. HridayaShiva ಅವರು ನಿನ್ನ ಸೌಂದರ್ಯಕ್ಕೆ ನನ್ನ ಕವಿತೆಗಳಲ್ಲಿ ಬಹುಪಾರಕ್ತಿ ಇರುವುದಿಲ್ಲ, ಕ್ಷಮಿಸು ಹುಡುಗಿ, ಅವರ ಮೊದಲನೇ ಕವಿತೆನೇ ಅದು. ಸಾಮಾನ್ಯವಾಗಿ ಓದ್ದವರಿಗೆ ತುಂಬ ಗಮನ ಸೆಳೆಯುವಂಥ ಕವಿತೆ ಅದು. ಸೌಂದರ್ಯನ ವರ್ಣಿಸಲ್ಲ ಅನ್ನುವಂಥದ್ದಿದೆಯಲ್ಲ, ಆ ವರ್ಣಿಸಲ್ಲ ಅಂತ ಹೇಳಿಕೊಟ್ಟು ನಿರಾಕರಣೆ ಮಾಡುವಂಥ ಒಂದು ಗುಣ ಇದೆಲ್ಲ, ಅದನ್ನು ನಾವು ಬಹಳ ಕಡೆ ಕಾಣ್ತೀವಿ, ಇಲ್ಲ ಅಂತಿಲ್ಲ. ಈ ಆಧ್ಯಾತ್ಮಿಕ ಕೃತಿಗಳಲ್ಲೆಲ್ಲ ಬ್ರಹ್ಮಚಾರಿಗಳಾಗಿರ್ಬೇಕಾಗಿ ಬಂದವರು ಹೆಂಗಸರನ್ನ ಯಾವುದೇ ಕಾರಣಕ್ಕೂ ನಂಬಬಾರ್ದು ಅಂತ ಹೇಳೋರಿದ್ದಾರೆ. ಹೆಂಗಸರು ಅಂತಂದರೆ ಈ ಹುಲ್ಲು ಮುಚ್ಚಿದ ಬಾವಿಯ ಹಾಗೆ ಮೃತ್ಯು ಸ್ವರೂಪರು ಅನ್ನುವಂಥ ಮಾತುಗಳೆಲ್ಲ ಇವೆ. ಹುಲ್ಲು ಮುಚ್ಚಿದ ಬಾವಿಯ ಹಾಗೆ ಮೃತ್ಯು ಸ್ವರೂಪರು, ಯಾವತ್ತೂ ನಂಬೇಡಿ ಅವರು ಅನ್ನೋದು. ಹೆಣ್ಣು ಮಾಯೆ ಅಂತ ಅನ್ನೋರು ಇದ್ದಾರೆ. ಒಂದ್ಸಲ ಅದ್ರಲ್ಲಿ ಸಿಲುಕೊಂಡ್ರೆ ಹೊರಗೆ ಬರೋದಕ್ಕಾಗಲ್ಲ, ಭಯ. ಒಂದ್ಸಲ ಅದರಲ್ಲಿ ಸಿಲುಕೊಂಡ್ರೆ ಹೊರಗೆ ಬರೋಕ್ಕಾಗಲ್ಲ ಅಂದರೆ ಆ ಭಯಪಟ್ಟು ಹೆಣ್ಣನ್ನು ದೂರದಲ್ಲೇ ಇಟ್ಟುಕೊಂಡು ಯಾವುದೇ ಕಾರಣಕ್ಕೂ ಆಕೆ ಸಹವಾಸ ಬೇಡ ಅಂತ ಭಾವಿಸುವಂಥದ್ದು ಒಂದು ಕಡೆ. ಹೆಣ್ಣು ಮಾಯೆ ಹೊನ್ನು ಮಾಯೆ ಅಂತ ಹೇಳುವಂಥದ್ದು, ಮೂರು ಮಾಯೆಗಳಲ್ಲಿ ಹೆಣ್ಣನ್ನು ಸೇರಿಸಿ ಹೇಳುವಂಥದ್ದು. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ, ಮನದ ಮುಂದಣ ಆಶೆ ಮಾಯೆ ಕಾರಣ ಗುಹೇಶ್ವರ ಅಂತ ಅನ್ನುವಂಥದ್ದು, ಅಲ್ಲಮ ಪ್ರಭುತ್ವದ್ದು ಮಾಯೆ ಅಲ್ಲ ಅಂತ ಅನ್ನುವಂಥದ್ದು. ನೋಡಿ, ಅಕ್ಕ ಮಹಾದೇವಿ ಸ್ವಲ್ಪ ಭಿನ್ನವಾಗಿ ಏನನ್ನೋ ಹೇಳ್ತಾ ಇದ್ದು ಏನು ಅಂತಂದರೆ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ ಅಂತ ಹೇಳುವಾಗ ಎಲ್ಲ ಒಂದು ಕಡೆ ನಿಮಗೆ ಹೆಣ್ಣು ಮಾಯೆ ಆದರೆ ನಮಗೆ ಗಂಡು ಮಾಯೆ ಅಂತ ಅಂದ ಹಾಗೆ, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ ಅಂತ ಹೇಳುವಾಗ ಹೆಣ್ಣಿಗೆ ಗಂಡು ಮಾಯೆ, ಗಂಡಿಗೆ ಹೆಣ್ಣು ಮಾಯೆ ಅಂತ ಅನ್ನೋ ಹಾಗೆ, ಒಟ್ಟು ಏನು ಮನದ ಮುಂದಣ ಆಶೆ ಮಾಯೆ ಅಂತ. ನಮ್ಮ ಸಿದ್ದರಾಮೇಶ್ವರ ಅವರು ಹೇಳುವಂಥದ್ದೇನು, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ.
ಆಕೆ ಮಾಯೇನೂ ಅಲ್ಲ, ರಕ್ಕಸಿನೂ ಅಲ್ಲ. ಹಾಗೆ ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಕೈ ಮುಗಿದ ಹಾಗೆ HridayaShiva ಅವರು ಕೈ ಮುಗಿತಾರೆ. ಒಂದು ಹಂತದಲ್ಲಿ ಈ ಕವನದ ಸಾಲಲ್ಲಿ ಕೈ ಮುಗಿತಾರೆ, ನೀನು ದೊಡ್ಡವಳು, ನಾನು ನಿನ್ನನ್ನು ನಿರಾಕರಿಸೋದಿಲ್ಲ, ನಿನ್ನನ್ನು ತಿರಸ್ಕರಿಸೋದಿಲ್ಲ, ನಿನ್ನನ್ನು ಹೊಗಳೋದಿಲ್ಲ, ಆದರೆ ಕೈ ಮುಗಿತೀನಿ ಅಂತ. ಮತ್ತೆ ಸಾಮಾನ್ಯವಾಗಿ ಎಲ್ಲ ದೇಹಗಳ ಹಾಗೆ ದೇಹಗಳಲ್ಲಿ ಇರುವಂಥದ್ದೇನು ಸೌಂದರ್ಯದ ಬಗ್ಗೆ ಹೇಳ್ತಾ ನಮ್ಮ ಹಿಂದೆ ನಮ್ಮ ಮೇಷ್ಟ್ರೊಬ್ಬರು ಒಂದು ಮಾತನ್ನು ಹೇಳಿದ್ರು. ತುಂಬ ಚಂದದ ಹುಡುಗಿ ಮತ್ತು ತುಂಬ ಕುರೂಪಿ ಹುಡುಗಿ ಇಬ್ಬರನ್ನು ನಿಲ್ಲಿಸ್ಬಿಟ್ಟು ಭಯಂಕರವಾದ ಉದಾಹರಣೆ ಕೊಟ್ಟಿದ್ರು. ಅವರ ಚರ್ಮ ಸುರಿದು ನಿಲ್ಲಿಸಿದ್ರೆ ಇಬ್ಬರು ಒಂದೇ ರೀತಿ ಕಾಣಿಸ್ತಾರಂತ. ನಾವು ಒಳಗಿರುವಂಥದ್ದು ಅಸ್ಥಿ, ಮಾಂಸ, ಮಜ್ಜೆ ಇವೆಲ್ಲ ಒಂದೇ ರೀತಿ ಇರ್ತದೆ. ಮೇಲ್ಗಡೆ ಇರುವ ಸೌಂದರ್ಯ ಏನಿದೆಲ್ಲ ಅದು ಕೇವಲ ಏನು ಭೌತಿಕವಾದದ್ದು, ಬಾಹ್ಯವಾದದ್ದು ಅನ್ನುವಂಥ ಮಾತು. ಆದರೆ ಅದು ಎಷ್ಟೇ ಇದ್ದರೂ ಕೂಡ ಕವಿತೆಗೋಸ್ಕರ ಅದನ್ನು ಬರೆದ್ರೂ ಕೂಡ ಎಲ್ಲೋ ಒಂದು ಕಡೆ ಈ ಜರಿಲಂಗದ ಹುಡುಗಿಯ ಮಧುರ ಕನವರಿಕೆಯಲ್ಲಿ ವರ್ಣನೆಗಳು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ಕವಿತೆಯಲ್ಲಿ ಮಾತ್ರ ನಿರಾಕರಿಸಿದ್ರು ಕೂಡ ಮತ್ತೆ ಮುಂದಿನ ಕವಿತೆಗಳಲ್ಲಿ ಅಲ್ಲಲ್ಲಿ ಕಾಣಿಸ್ತಾ ಇರ್ತದೆ. ಅದಕ್ಕೆ ಏನು ಸಾಮಾನ್ಯವಾಗಿ ಕವಿಯ ಒಂದು ಕವಿತೆಯನ್ನು ಹಿಡಿದುಕೊಂಡು ಈ ಕವಿತೆ ಈ ಕವಿಯ ಸಿದ್ಧಾಂತವನ್ನು ಪ್ರತಿಬಿಂಬಿಸ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಕವಿತೆ ಪಾಡಿಗೆ ಅದು ಅದರ ಪಾಡಿಗೆ ಸ್ವತಂತ್ರ ಅಂತ ನಾನು ಭಾವಿಸ್ತೀನಿ. ಒಂದು ಕವಿತೆಯನ್ನು ಇಟ್ಕೊಂಡು ಇನ್ನೊಂದು ಕವಿತೆಯನ್ನು ಇಟ್ಕೊಂಡು ವಿಮರ್ಶೆ ಮಾಡಿದ್ರೆ ತಪ್ಪಾಗುತ್ತೆ. ಈ ಕವಿತೆಯಲ್ಲಿ ಇವ್ರದ್ದು ಇದು ಸಿದ್ಧಾಂತ, ಇದು ಈ ಜಮಿಗೆ ಇವರು ಅಂಟ್ಕೊಂಡಿರ್ಬೇಕು, ಇಲ್ಲಿ ಇನ್ನೂ ಈ ಕವಿತೆಯಲ್ಲಿ ಇನ್ನೊಂದು ಹೇಳ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ಎರಡೆರಡು ಕವಿತೆಗಳಲ್ಲೂ ಭಿನ್ನ ಭಿನ್ನವಾಗಿರುತ್ತೆ. ಆಮೇಲೆ ಇನ್ನೂ ಒಂದು ಏನಿದೆ, ಹೊಗಳುವಂಥದ್ರಲ್ಲಿ ಬೇರೆ ಬೇರೆ ರೀತಿಗಳಿವೆ. ಭಕ್ತಿಯಲ್ಲಿ ಬೇರೆ ರೀತಿಗಳು, ನಿಂದಾಸ್ತುತಿ ಅಂತ ಒಂದಿರುತ್ತಂತೆ, ನಿಂದಾಸ್ತುತಿ ಅಂತ ಎಲ್ಲೋ ಒಂದು ಕಡೆ ನಿಂದಾಸ್ತುತಿ ಮಾಡಿದ್ರು ಮಾಡಿರಬಹುದು HridayaShiva ಅವರು ಹೇಳೋದಕ್ಕೆ ಬರೋದಿಲ್ಲ. ಕವಿತೆಗಳು ಅನೇಕ ಇಂಥ ಕವಿತೆಗಳು ತುಂಬ ಒಳ್ಳೆಯ ಕವಿತೆಗಳಿವೆ. ಬಟ್ ಇವೆಲ್ಲವೂ ಕೂಡ ನಮ್ಮ ಈ ಲಿಂಗಿತ್ವದ ಚಿಂತನೆಗಳಿದೆ. ಇದರ ಜೊತೆಗೆ ಇದನ್ನು ಇಟ್ಟುಕೊಂಡು ಓದಿದರೆ ಎಲ್ಲ ಒಂದಿಷ್ಟು ಇದಕ್ಕೆ ಹೆಚ್ಚಿನ ಅರ್ಥವ್ಯಾಪ್ತಿ ಈ ಕವಿತೆಗಳಿಗೆ ಸಿಗ್ತದೆ ಅಂತ ನಾನು ಭಾವಿಸ್ತೇನೆ. ಕೆಲವು ಕವಿತೆಗಳು ಬಹುತೇಕ ನಾನು ಪುಷ್ಪ ಕವಿತೆಗಳು ಅನ್ನುವಂಥ ಮಾತನ್ನು ಹೇಳಿದೆ. ಕೆ.ಎಸ್. ನರಸಿಂಹಸ್ವಾಮಿಯವರ ನೆನಪಿಸ್ತವೆ ದಿಢೀರಂತ ಇಲ್ಲಿರುವ ಕೆಲವು ಕವಿತೆಗಳು ಕೆ.ಎಸ್ನ ಅವರ ಕವಿತೆಗಳನ್ನು ನೆನಪಿಸ್ತವೆ. ಆಮೇಲೆ ಈ ಲಯ ಅನ್ನುವಂಥದ್ದು ಇದೆಯಲ್ಲ, ಬರವಣಿಗೆಯಲ್ಲಿರುವಂಥ ಹಿಡಿತ ಇದೆಯಲ್ಲ, ಇದು ಕೇಳುವ ಕವಿತೆಗಳು, ಹಾಡುವ ಕವಿತೆಗಳು, ಓದುವ ಕವಿತೆಗಳು ಇತ್ಯಾದಿ ಇತ್ಯಾದಿ ವರ್ಗೀಕರಣ ಇದೆಲ್ಲ. HridayaShiva ಅವರು ಹಾಡ್ತಾನೆ ಹಾಡ್ತಾನೆ ಬರೀತಾರೆ ಅಂತ ಅನಿಸುತ್ತೆ. ಹಾಗಾಗಿ ತನ್ನಷ್ಟಕ್ಕೆ ತಾನೇ ಆ ಕವಿತೆಗಳಿಗೆ ಒಂದು ಲಯ ಅನ್ನುವಂಥದ್ದು ಬಂದ್ಬಿಡ್ತದೆ. ಒಬ್ಬ ಬರಹಗಾರನಿಗೆ ಹಾಡುವ ಗುಣ ಕೂಡ ಇದ್ದಾಗ, ಹಾಡಿನ ಜೊತೆಗೆ ಬರವಣಿಗೆ ಎರಡೂ ಇದ್ದಾಗ ಒಂದು ಒಳ್ಳೆಯ ಕವಿತೆ, ಹಾಡುವ ಕವಿತೆ ರೂಪುಗೊಳ್ಳೋದಕ್ಕೆ ಸಾಧ್ಯ. ಆ ಜೊತೆಗೆ ಅದರ ಅರ್ಥವ್ಯಾಪ್ತಿ ಕೂಡ ಅಷ್ಟೇ ಚೆನ್ನಾಗಿ ಬರುವ ಹಾಗೆ ಅವರು ಶ್ರಮ ವಹಿಸಿದ್ದಾರೆ. ಶ್ರಮ ವಹಿಸ್ತಾರೆ ಅಂದಾಗ ಸಹಜವಾಗಿ ಈ ಕವಿತೆಗಳು ಬಂದಿವೆ ಅಂತ ನಾನು ಅಂದ್ಕೊಳ್ತೀನಿ. ಸಣ್ಣ ಸಣ್ಣ ಕವಿತೆಗಳಿವೆ, ಚುಟುಕು ಕವಿತೆಗಳು, ವ್ಯಂಗ್ಯ ವಿಡಂಬನೆ ಎಲ್ಲ ಇರುವಂಥ ಕವಿತೆಗಳಿವೆ. ಅದರಲ್ಲಿ ಶ್ಲೇಷೆ ಇರುವಂಥದ್ದು, ಆಮೇಲೆ ರೇಷ್ಮೆ ಸೀರೆ ಉಟ್ಟಿರೋರು ಅಹಿಂಸೆಯ ಬಗ್ಗೆ ಭಾಷಣ ಮಾಡೋದ್ರ ಬಗ್ಗೆ ಇರುವಂಥ ವಿಡಂಬನೆ ಇರ್ಬೋದು. ಇಡೀ ರಾತ್ರಿ ಕೆಲಸ ಮಾಡಿಬಿಟ್ಟು ನಿದ್ದೆ ಕೆಟ್ಟು ಹಾಸಿಗೆ ದಿಂಬು ಹೊಲಿದಿರುವಂಥ ನಾಲ್ಕು ನಾಲ್ಕು ಮೂರು ಮೂರು ವಾಕ್ಯದಲ್ಲಿ ಬರುವಂಥ ಒಂದು ಕ್ಷಣ ಮನಸ್ಸನ್ನು ಹಿಡಿದು ಬಿಡುವಂಥ, ಒಳಗೆ ಇಳಿದು ಬಿಡುವಂತಹ ಕೆಲವು ಕವಿತೆಗಳು ಈ ಸಂಕಲನದಲ್ಲಿವೆ. ಒಟ್ಟಾರೆಯಾಗಿ ಈ ಕವಿತೆಗಳ ಸಂಕಲನ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಕೆಲವು ನಮ್ಮ ಆಲೋಚನೆಗಳನ್ನು ಪಲ್ಲಟ ಮಾಡುವಂಥ ರೀತಿಯ ಸಾಲುಗಳು ಅಲ್ಲಲ್ಲಲ್ಲಲ್ಲಿ ಕವನ ಸಂಕಲನದಲ್ಲಿ ಬಂದದ್ದಿದೆ. HridayaShiva ಅವರ 7ನೇ ಕೃತಿ ಇದು ಅಂತ ಹೇಳಿದ್ರು. ಆ್ಯಕ್ಚುಲಿ ನನಗೆ ಒಂದು ವಾರದಿಂದ ಅಷ್ಟು ಆರೋಗ್ಯ ಸ್ವಲ್ಪ ಕೈ ಕೊಟ್ಟಿತ್ತು, ಹಾಗಿದ್ದು ಕೂಡ ಬರ್ತೀನಿ ಅಂತ ಹೇಳಿದ್ದೆ, ಒಂದಿಷ್ಟು ಗಂಟಲು ನೋವೆಲ್ಲ ಇದ್ದದ್ರಿಂದ. ಸೊ ಒಂದು ಒಳ್ಳೆಯ ಸಂಕಲನವನ್ನು ನಮಗೆಲ್ಲ ಕೊಟ್ಟಿದ್ದಾರೆ HridayaShiva ಅವರು. ಇದು ನಮ್ಮ ಹರಿವು ರತೀಶ್ ಅವರ ಸಂಸ್ಥೆ ತುಂಬ ಚೆನ್ನಾಗಿ ಮಾರ್ಕೆಟಿಂಗ್ ಕೂಡ ಮಾಡ್ತಾ ಇದೆ ಅಂತ ಕೇಳಿದೆ. ಕೃತಿಗಳನ್ನು ಬರೆಯೋದು ಮುಖ್ಯ ಅಲ್ಲ, ಮಾರ್ಕೆಟಿಂಗ್ ತುಂಬ ಮುಖ್ಯ ಆಗುತ್ತೆ. ಎಷ್ಟೋ ಸಲ ಮಾರ್ಕೆಟಿಂಗ್ ಆಗದೆ ಒಳ್ಳೆಯ ಕವಿತೆಗಳು, ಒಳ್ಳೆಯ ಕೃತಿಗಳು ಹಾಗೆ ಉಳಿದು ಬಿಡ್ತವೆ. ಇಂಥ ಕೆಲಸ ನಮ್ಮಲ್ಲಿ ತುಂಬ ಅವಶ್ಯವಾಗಿ ಆಗಬೇಕಾಗಿರೋದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಬರೆದು ಬರೆದು ಇಡೋದು ಒಂದು ಕಡೆ ಆಯಿತು, ಆಮೇಲೆ ಒಳ್ಳೆಯ ಗುಣಮಟ್ಟದ ಕೃತಿಗಳಿದ್ದಾಗ ಅದು ಎಲ್ರಿಗೂ ತಲುಪೋ ಹಾಗೆ ಮಾಡುವಂಥದ್ದು. ಆ ಕೆಲಸವನ್ನು ರತೀಶ್ ಅವರು ಮಾಡ್ತಾ ಇದ್ದಾರೆ ಮತ್ತು ರತೀಶ್ ಅವರ ತಂಡ ಮಾಡ್ತಾ ಇದೆ ಅಂತ ಗೊತ್ತಾಯಿತು. ಅವರಿಗೆ ಎಲ್ಲ ಶುಭವನ್ನು ಹಾರೈಸ್ತೀನಿ. ಹಾಗೆ HridayaShiva ಅವರಿಂದ ಇನ್ನಷ್ಟು ಮತ್ತಷ್ಟು ಇಂಥ ಕೃತಿಗಳು ಬರ್ತವೆ ಅನ್ನುವ ನಿರೀಕ್ಷೆಯನ್ನು ಇಟ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀನಿ. ಅವರಿಗೆಲ್ಲ ಶುಭಾಶಯಗಳು. ಮತ್ತೊಂದು ಸಲ ಎಲ್ರಿಗೂ ನಮಸ್ಕಾರವನ್ನು ಹೇಳ್ತಾ ಮಾತು ಮುಗಿಸ್ತೀನಿ.